ಹಲೋ ಫ್ರೆಂಡ್ಸ, ಎಲ್ಲರಿಗೆ ನಮಸ್ಕಾರ. ನಾನು ಈಗ ಲಾಕ್ನ ಸ್ಟಾರ್ಟ್ ಮಾಡಿ ನೋಡಿ. ಬನ್ನಿ, ಇವತ್ತಿನ ಲಾಕ್ನ ಸ್ಟಾರ್ಟ್ ಮಾಡೋಣ. ಇವತ್ತು ಏನು ಮಾಡಕತ್ತೀನಿ ಅಂದರೆ ನೀರು ಉಣ್ಸಿನಿ ಕಬ್ನಾಗ. ನೀರು ಉಣಿಸ್ಕೋತ ಉಣಿಸ್ಕೋತ ಇವತ್ತು ಮಂಗಳವಾರ ಉಪವಾಸ ಇದೆ. ಅದ್ರ ಸಲುವಾಗಿ ನಾನು ಸಾಬುದಾಣಿನೇ ಹೊಲ್ ಹೊಲದಾಗೆ ಮಾಡಾಕತ್ತೀನಿ ನೋಡಿ. ಇಲ್ಲಿ ನೋಡಿ, ಹಾಲನ್ನ ಕಾಯ್ಸಿ ಕಿಸಿನ ಬುಟ್ಟಿ ಹಾಕಿ ಇವು ಬೆಕ್ಕು ಬರ್ತಾವ ಕಿಸಿನ ಬುಟ್ಟಿ ಹಾಕಿ ಮುಚ್ಚಿಟ್ಟೀನಿ. ಇಲ್ಲಿ ನೋಡಿ, ಹಾಲನ್ನ ಕಾಸಿದ್ದೀನಿ, ಇಲ್ಲೇ ಕಾಸಿ ಕಿಸಿನ ಇಟ್ಟಿದ್ದೀನಿ ನೋಡಿ ಹಾಲನ್ನ. ಈಗ ನಾನು ಸಾಬುದಾಣಿನ ಮಾಡ್ಬೇಕಂತ ಕಿಸಿ ನೋಡಿ ಇಷ್ಟೊಂದು ಸಾಬುದಾಣಿ ಅರ್ಧ ಕಿಲೋ ತಂದಿರು, ಅದು ಪಾವು ಕಿಲೋ ಹಾಕೀನಿ. ತಾಡೆ ಎಷ್ಟು ಬೇಕು ಅಷ್ಟು ನೆನ ಇಲ್ಲಿ ನೋಡಿ ನೆನಾಕಿ ಹಾಕೀನಿ. ಮತ್ತು ಇಲ್ಲಿ ಸಕ್ರೆ ತೊಗೊಂಡು ಬಂದಾರ. ಇಲ್ಲೇ ಹೊಲದಾಗೆ ಮನೆಗೆ ಹೋಗ್ಲಾಕ ಆಗಲ್ಲ ಅದಕ್ಕೆ ಇವತ್ತು ಹೊಲದಾಗೆ ಮಾಡಾಕತ್ತೀನಿ ನೋಡಿ. ಇದನ್ನು ಒಂದು ಇದ್ರೊಳಗೆ ಹಾಕೋತಾ ಇದ್ದೀನಿ ಪ್ಲೇಟ್ ಒಳಗೆ. ಮುಂಜಾನೆ ಬಂದಿದ್ದು ಲೈಟ್ ಎಂಟು ಗಂಟೆಗೆ, ಆವಾಗ ಬಂದಿನಲ್ಲ, ಅದ್ರ ಸಲುವಾಗಿ ನಾನು ಮನ್ಯಾಗ ಮಾಡ್ಲಾಕ ಆಗಿಲ್ಲ ನನಗೆ ಸಾಬುದಾಣಿನ. ಕಟಿಕೊಂಡ್ಲೇವು ಕಚ್ಚ ಕಟಿ ಕಟಿ ಕಚ್ಚ. ನೋಡಿ ಫ್ರೆಂಡ್ಸ, ನಮ್ಮ ಅಂಕಿತಾನ ಕಡ್ಡಿ ಡಬ್ಬಿ ತೊಗೊಂಡು ಬಂದಿದ ಒಯ್ದಾಳ ನೋಡಿ. ಒಯ್ಕಿಶನಲ್ಲಿ ಮುಚ್ಚಿಟ್ಟಾಳ. ನನಗೆ ಕುಡಲಾಗ್ಯಾಳ, ಇಟ್ ಇಟ್ಕೊಂಡು ಕೂತಿಳು ನೋಡಿ. ನಮ್ಮ ಆರುಷ್ ಹಂಗೆ ಊಟ ಮಾಡಾಕತ್ತಾನಲ್ಲಿ. ಹಾಯ್ ಮಾಡು ಆರುಷ್, ಹಾಯ್ ಮಾಡಿ. ಬದ್ನಿಕಾಯಿ ಒಣಗಿ ಜೋಳದ ರೊಟ್ಟಿ ತಿನ್ನಾಕತ್ತಾನ. ನಾನು ಉರಿ ಹಚ್ಲಾಕತ್ತೀನಿ ನೋಡಿ. ಇವತ್ತು ಸಂಜೆ ಮಾಡೇ ಹೋಗುದು ಹೊಲ್ದಾಗ, ಅದ ಕಿಶಿನ ಇವತ್ತು ಸಂಜೆ ಮಾಡೇ ಹೋಗುದು ಮನೆಗೆ. ಅದು ಕಿಶಿನ ಇವತ್ತು ಹೊಲ್ದಾಗೆ ಮಾಡಾಕ್ತೀನಿ ನೋಡಿ ಸಾಬುದಾಣಿನ. ನೋಡಿ, ನೀರನ್ನ ಹಾಕೋತಾ ಇದ್ದೀನಿ, ಸ್ವಲ್ಪ ಒಂದು ಚರಿಗೆ ನೀರು ಹಾಕೋತಾ ಇದ್ದೀನಿ. ಇದು ನೆನಾಕಿದ್ದ ಸಾಬುದಾಣಿ ನೋಡಿ ಎಷ್ಟು ನೆಂದಿದೆ ನೋಡಿ. ಇದು ಎರಡೇ ತಾಸು ಆಯಿತು ನೋಡಿ, ಎಷ್ಟೊಂದು ನೆಂದಿದೆ ನೋಡಿ. ಇಷ್ಟೊಂದು ನೆನಾಕಿ ಹಾಕೀನಿ, ಎರಡು ತಾಸು ಆಯಿತು ನಾನು ನೆನಾಕಿ ಹಾಕಿದೆ. ಈಗ ಟೈಮ್ ಅಂದರೆ ಎರಡು ಗಂಟೆ ಆಗ್ಯದ, ನಾನು ಹನ್ನೆರಡು ಗಂಟೆಗೆ ನೆನಾಕಿ ಹಾಕಿದೆ. ಈಗ ಇದಕ್ಕೆ ಹಾಕೋತಾ ಇದ್ದೀನಿ ನೋಡಿ ನೀರು ಒಳಗೆ. ಮತ್ತು ಒಂದು ಚಮಚನೂ ತೊಗೊಂಡು ಬಂದೀನಿ, ಒಂದು ಪ್ಲೇಟ, ಮತ್ತು ಇಷ್ಟು ಸಕ್ರೆ ತೊಗೊಂಡು ಬಂದಾರ ಇಷ್ಟೊಂದು.
ಇದಕ್ಕೆ ಸ್ವಲ್ಪ ಕುದಿಲಾಕ ಬಿಡ್ತೀನಿ, ಆಮೇಲೆ ನಾ ಹಾಲನ್ನ ಹಾಕೋತಾ ಇದ್ದೀನಿ ನೋಡಿ. ಬಿಟ್ಟದ ಫ್ರೆಂಡ್ಸ, ಎಮ್ಗಳು ಹೆಂಗೆ ನಿಂತಾವ ನೋಡಿ. ನಮ್ಮ ಅಂಕಿತಾ ಅಲ್ಲಿ ಕೂತಾಳ, ಅಲ್ಲಿ ಕೂತಾಳ ನಮ್ಮ ಅಂಕಿತಾ. ಮತ್ತು ಇಲ್ಲಿ ನೀರು ಉಣ್ಸೀನಿ ನೋಡಿ, ಇಲ್ಲಿ ಕಬ್ಬೊಳಗೆ ನೋಡಿ ಪೈಪ್ ಹ್ಯಾಂಗೆ ಹಾಕೀನಿ ಅಲ್ಲಿಂದ ಹಿಡಿದು ಕಿಶಿನ ನೋಡಿ ಪೈಪ್ ಕಾಣಿಸ್ತಾವ ನೋಡಿ. ಅಲ್ಲಿ ತನಕ ಪೈಪ್ ಹಾಕೀನಿ ಆ ಕಬ್ಬೊಳಗಿಂದ. ಮತ್ತು ಈ ಕಬ್ಬನಾಗ ನೀರು ಉಣ್ಸಿ ಇನ್ನು ಈಗ ಲೈಟ್ ಹೋಗ್ಯಾವ, ಎರಡು ಗಂಟೆಗೆ ಹೋಗ್ಯಾವ ಲೈಟ್. ಈಗ ನಾನು ಸಾಬುದಾಣಿ ಮಾಡಾಕತ್ತೀನಿ ನೋಡಿ. ಮತ್ತು ನಮ್ಮ ಮರಿ ಹ್ಯಾಂಗೆ ಕೂತದ ನೋಡಿ, ಆಡಿದ ಮರಿ. ನಮ್ಮ ಅರ್ಪಿತಾನೂ ಅದಾಳ ಇವತ್ತು ಹೊಲದಾಗೆ. ಅರ್ಪಿತಾಗೂ ಕರ್ಕೊಂಡು ಬಂದೀನಿ, ಆರಾಮಿಲ್ಲ ಆಕಿಗೆ, ಔಷಧ ಹಾಕ್ಬೇಕಂತ ಕಿಶಿನ ಸ್ವಲ್ಪ ನೆಗಡಿ ಆಗ್ಯಾವ, ಔಷಧಕ್ಕೆ ಹಾಕ್ಬೇಕಂತ ಕಿಶಿನ ಆಕಿಗೆ ಕರ್ಕೊಂಡು ಬಂದೀನಿ ನಾನು ಹೊಲ್ದಾಗ ಇವತ್ತು. ನಮ್ಮ ಆರುಷ ಇಲ್ಲಿ ಊಟ ಮಾಡಾಕತ್ತಾನ, ಬಿಸಿಲಾಗೆ ಕೂತಾನ, ನೆಳಾಗ ಕುಂದ್ರ ಅಂದ್ರೂ ಕುಂದ್ರಲ್ಲಾಗ್ಯಾನ. ನಾನು ಇದು ಸಾಬುದಾಣಿ ಕುದ್ಸಾಕತ್ತೀನಲ್ಲ, ಅಲ್ಲೇ ಕೂತಾನ ನೋಡಿ. ಈ ಥರ ನಾನು ಏನಾದರೆ ಅಡ್ಗೆ ಕಡ್ಮೆ ಬಿತ್ತಂದರೆ ನಾನು ಹೊಲದಾಗೆ ಮಾಡ್ಕೊ ತಿಂತೀನಿ, ಹುಡುಗರಿಗೆ ಹಾಕ್ತೀನಿ. ಈಗ ನಾನು ಸಂಜೆ ಮಾಡಿ ಹೋಗ್ತೀನಲ್ಲ ಮನೆಗೆ, ಅದ್ರ ಸಲ್ಯಾಗ ನಾನು ಏನು ಬೇಕಾ ಅಷ್ಟು ಸಾಮಾನನ್ನ ತೊಗೊಂಡು ಬರ್ತೀನಿ ನಾ ಹೊಲದಾಗೆ. ನೋಡಿ ಕುದಿಲಾಕ ಬಂದಿದೆ. ಹೊಲ್ದಾಗ ಮಾಡಿದ ಅಡ್ಗಿನ ಭಾಳ ಟೇಸ್ಟ್ ಬರುತ್ತೆ ಫ್ರೆಂಡ್ಸ. ನೋಡಿ ಫ್ರೆಂಡ್ಸ, ಈ ಹ್ಯಾಂಗೆ ಕುದೀತಾ ಇದೆ ಅಂತ. ನೋಡಿ ಕುದಿಲಾಕತ್ತದ.
ಸ್ಟಾರ್ಟ್.
ನೋಡಿ ಫ್ರೆಂಡ್ಸ, ಕುದೀತಾ ಇದೆ ನೋಡಿ. ನೋಡಿ ಎಷ್ಟು ಚಂದ ಕುದ್ದ ಈಗ ಕುದಿ ಕುದಿದಾವ, ಇನ್ನೊಂದು ಸ್ವಲ್ಪ ಕುದಿಬೇಕಾ. ಈಗ ನಾನು ಹಾಲನ್ನ ಹಾಕೋತಾ ಇದ್ದೀನಿ. ಏನು ನಾನು ಶೇಂಗಾ ಹಾಕಲ್ಲ, ಏನೂ ಇಲ್ಲ, ಸಿಂಪಲ್ ಆಗಿ ನೋಡಿ ಹಾಲು ಎಷ್ಟು ಚಂದ ಕಾಯ್ದಿದೆ ಅಂತ ನೋಡಿ. ನೋಡಿ ಇಲ್ಲಿ ಮ್ಯಾಲ ಮಲೈ ಹೆಂಗೆ ಬಂದಿದೆ ನೋಡಿ, ಇಲ್ಲಿ ಎಷ್ಟೊಂದು ದೀಪಾಗಿ ಬಂದಿದೆ ನೋಡಿ. ನಾನು ಹಾಲನ್ನ ಹಾಕೋತಾ ಇದ್ದೀನಿ. ಗಾಳಿ ಒಂದು ಬಿಡಾಕತ್ತದ, ಹೊಗೆ ಕಣ್ಣಾಗೆ ಬರಾಕ್ತಾವ ನೋಡಿ. ಎಷ್ಟು ಬೇಕು ನಮ್ಗೆ ಅಷ್ಟು ಹಾಲನ್ನ ಹಾಕೊಂಡು ಕಿಸಿನ ಕುದಿಸ್ಕೋಬೇಕಾ.
ನಾನು ಇದರಿಂದ ಚಮಚಲೆ ಹಾಕ್ಕೊಂಡಿನಿ, ನಮಗೆ ಎಷ್ಟು ಬೇಕೋ ಅಷ್ಟು ಚಮಚನೇ ಹಾಕ್ಕೊಂಡಿನಿ. ಈಗ ಅದಕ್ಕೆ ಸಕ್ಕರೆನ ಹಾಕೋತಾ ಇದ್ದೀನಿ ನೋಡಿ. ಒಲೆ ಒಂದು ಕಟ್ಬೇಕಂತ ಮಾಡೀನಿ, ಇಲ್ಲಿ ಒಂದು ಒಲೆ ಕಟ್ಬೇಕು, ಕಟ್ತೀನಿ ಒಂದಿನ. ಆದರೆ ನನಗೆ ಟೈಮ್ ಸಿಗಲ್ಲ ಆಗ್ಯದ ಒಲೆ ಕಟ್ಲಾಕ. ನೋಡಿ, ಹಾಲು ಹಾಕೋಣ, ಎಷ್ಟು ದಿಪ್ಪ ಐತೆ ನೋಡಿ. ಈ ಹುಡುಗರಿಗೆ ಹಾಕ್ತೀನಿ, ಹುಡುಗರು ತಿಂತಾರೆ, ನಮ್ಮ ಗುಣರು ಕೂಡ ಎಲ್ಲರೂ ಒಟ್ಟಿಗೆ ತಿಂತೇವೆ. ಈಗ ಬುಟ್ಟಿ ಬುತ್ತಿನೂ ತಂದೀನಿ, ಬುಟ್ಟಿ ತುಂಬ. ಮತ್ತು ಸಕ್ಕರೆ ಹಾಕೋತಾ ಇದ್ದೀನಿ ನೋಡಿ. ನಮಗೆ ಎಷ್ಟು ಬೇಕಾ ಅಷ್ಟೊಂದು ಸಕ್ಕರೆ ಹಾಕೋಬೇಕು. ನಾನು ನಾನು ಜಾಸ್ತಿನೇ ಹಾಕೋತಾ ಇದ್ದೀನಿ. ಇಷ್ಟೇ ಹಾಕಿ ಮಾಡ್ಕೋಬೇಕು, ತುಂಬ ರುಚಿ ಆಗುತ್ತೆ ಸಾಬುದಾಣಿ ಹಾಲು ಹಾಕಿ ಮಾಡಿದ್ರೆ. ಇದನ್ನು ಕಟ್ಟಿಡ್ತೀನಿ ಎರಡು, ಮತ್ತು ಮನೆಗೆ ಒಯ್ಬೇಕು ನೋಡಿ ಇವಕ್ಕೆ. ನೋಡಿ, ಕುದಿಲಾಕತ್ತಾರ ಹಾಲು ಹಾಕಿದ್ದು. ಇದಕ್ಕೆ ಇನ್ನೂ ಒಂದು ಎರಡು ನಿಮಿಷ ಕುದಿಲಾಕಿ ಬಿಡ್ತೀನಿ. ನೋಡಿ ಫ್ರೆಂಡ್ಸ, ಸಾಬುದಾಣಿ ಆಗಿದೆ. ಈಗ ಹುಡುಗರಿಗೆ ಹಾಕ್ತೀನಿ, ನಾನು ಸ್ವಲ್ಪ ಸಾಬುದಾಣಿ ತಿಂತೀನಿ. ಬನ್ನಿ ಸಾಬುದಾನಿನ ತಿನ್ನೋಣಂತ. ನಾನು ಸಿಂಪಲ್ಲಾಗಿ ಸಾಬುದಾಣಿ ಮಾಡಿದ್ದೀನಿ ನೋಡಿ. ಇಲ್ಲಿ ಸಾಬುದಾನಿನ ತಂದೀನಿ, ನಮ್ಮ ಹುಡುಗರಿಗೆಲ್ಲ ಹಾಕ್ತೀನಿ ನೋಡಿ. ನಮ್ಮ ಕುಮಾರ್ಗ ನಮ್ಮ ಕುಮಾರ್ಗೆ ಸ್ವಲ್ಪ ನೆಗಡಿ ಆಗ್ಯದ, ಸ್ವಲ್ಪ ನೆಗಡಿ ಆಗ್ಯದ ನಮ್ಮ ಕುಮಾರ್ಗ. ನೋಡಿ ಸಾಬುದಾಣಿ ಎಷ್ಟು ಚಂದ ಆಗಿದೆ ನೋಡಿ ಫ್ರೆಂಡ್ಸ, ಸಾಬುದಾಣಿ ಆಗಿದೆ. ನಮ್ಮ ಹುಡುಗರಿಗೆ ಹಾಕ್ಲಾಕತ್ತೀನಿ ನೋಡಿ. ನೀವು ಸಾಬುದಾಣಿನ ಈ ಥರ ಮಾಡ್ಕೊಂಡು ಕಿಶಿನ ಹುಡುಗರಿಗೆ ಹಾಕ್ಬೋದು. ನಾವು ಉಪವಾಸ ಇದ್ದಂದರೆ ಈ ಥರನ ಇದು ಉಪ್ಪು ಹಾಕಿಲ್ಲ ನಾನು, ಉಪ್ಪು ಹಾಕ್ಲಾರ್ದೆ ಸಾಬುದಾಣಿನ ಮಾಡಿ ನಮ್ಮ ಕುಮಾರ್ ಇದಾಕತ್ತೀನಿ ನೋಡಿ. ಮತ್ತು ನಮ್ಮ ಆರುಷ್ಯಾಗ ಹಾಕ್ತಾಯಿದ್ದೀನಿ. ಪ್ಲೇಟು ತೊಗೊಂಡು ಬಂದೀನಿ. ನಮಗೆ ಎಷ್ಟು ಬೇಕೋ ಅಷ್ಟು ನಾನು ಪ್ಲೇಟ ತೊಗೊಂಡು ಬಂದೀನಿ. ಮತ್ತು ನಮ್ಮ ಅರ್ಪಿತಾಗೂ ಹಾಕ್ಲಾಕತ್ತೀನಿ ನೋಡಿ. ಬನ್ನಿ ಫ್ರೆಂಡ್ಸ್, ಎಲ್ಲರೂ ಸಾಬುದಾಣಿ ಹೇಗಿದೆ ಅಂತ ಟೇಸ್ಟ್ ಮಾಡೋಣ ನೋಡೋಣ. ಬಿಸಿ ಬಿಸಿ ಅಂತ ಸಿಂಪಲ್ ಆಗಿ ಸಾಬುದಾಣಿನ, ಮೆಣಸಿನ್ಕಾಯಿ ಹಾಕಿಲ್ಲ, ಶ ಮತ್ತು ಶೇಂಗಾಕಾಯಿ ಹಾಕಿಲ್ಲ, ಏನೂ ಹಾಕಿಲ್ಲ, ಸಿಂಪಲಾಗಿ ಸಾಬುದಾಣಿನ ಮಾಡೀನಿ. ಹಾಗೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನನಗೆ ಸಪೋರ್ಟ್ ಮಾಡಿ, ಮತ್ತು ಕಮೆಂಟ್ ಮಾಡಿ. ಎಲ್ಲರಿಗೆ ನಮಸ್ಕಾರ, ಬಾಯ್.